ಹಾಯ್ ಫ್ರೆಂಡ್ಸ್, ನೋಡಿ ನಾನು Special ಆಗಿ ಬೆಳ್ಳುಳ್ಳಿ ಉಪ್ಪಿಟ್ಟು ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ.
Hi friends.
ಯಾಕಂದರೆ ಜಾಸ್ತಿ ನಾವು ಇಷ್ಟಪಡೋದು ಬೆಳ್ಳುಳ್ಳಿ ಉಪ್ಪಿಟ್ಟೆ. ಸೊ ನೀವು ಒಂದ್ಸಲ ಮನೆಯಲ್ಲೇ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇದಕ್ಕೆ ಜಾಸ್ತಿ ಏನು ತರಕಾರಿ ಅದು ಇದು ಬೇಕಂತೇನಿಲ್ಲ, ಜಸ್ಟ್ ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಇಷ್ಟಿದ್ರೆ ಸಾಕು, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ನೀವು ಮನೆಯಲ್ಲಿಯೇ ಮಾಡಿ ನೋಡಿ ಆಯಿತಾ. ನಾನು ಹೇಳೋದಕ್ಕಿಂತ ಮಾಡಿದರೆ ಚಂದ ಅಲ್ವಾ? ನೋಡಿ ಏನೇನು ಬೇಕು ಅಂತ ಎಲ್ಲ ಇಟ್ಟಿದ್ದೀನಿ. ಫಸ್ಟು ರವೆ ಹುರ್ಕೋಬೇಕು, ಚೆನ್ನಾಗಿ ಸ್ವಲ್ಪ ಕೆಂಪಾಗುವವರೆಗೂ ಹುರ್ಕೊಳ್ಳಿ, ಟೇಸ್ಟಿಯಾಗಿ ಬರುತ್ತೆ. ಸಣ್ಣ ರವಾನೇ ತೊಗೋಬೇಕು ಅಂದರೆ ಟೇಸ್ಟಿ ಇರುತ್ತೆ ಅದು. ಬೆಳ್ಳುಳ್ಳಿ ಹಾಕಿದರೆ, ದಪ್ಪ ರವೆ ಅಂದರೆ ಟೇಸ್ಟ್ ಬರಲ್ಲ ಆಯಿತಾ. ನೋಡಿ ಇವಾಗ ನಾವು ಒಗ್ಗರಣೆ ಹಾಕೋಣ. ರವೆ ಹುರಿದಾಯಿತು ನೋಡಿ, ಈ ಎಣ್ಣೆ ಹಾಕಿದ್ದೀನಿ, ಸಾಸ್ಮಿ ಜೀರಿಗೆ ಹಾಕಬೇಕು. ಸೊ ಮೆಣಸಿನ್ಕಾಯಿ ಹಾಕಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಅದಕ್ಕೆ ಎಷ್ಟು ಆಗುತ್ತೋ ಅಷ್ಟು. ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ. ಬೆಳ್ಳುಳ್ಳಿ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಸರಿಯಾಗಿ. ಆಮೇಲೆ ಕರಿಬೇವು ಎಲ್ಲನೂ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ನಾನು, ನೀವು ಹಾಕಿ ಆಯಿತಾ. ಉದ್ದಿನಬೇಳೆ ಹಾಕಿದರೆ ಟೇಸ್ಟ್ ಬರುತ್ತೆ ಅಲ್ವಾ. ನೋಡಿ ಸ್ವಲ್ಪ ಇದು ಹಸಿರು ಬಟಾಣಿ ಹಾಕ್ತಾಯಿದ್ದೀನಿ. ಇದನ್ನಂತೂ ಹಾಕಿದರೆ ಮಸ್ತ್. ನೋಡಿ ಒಂದ್ಸಲ ಗೊತ್ತಾಗುತ್ತೆ ನಿಮಗೂ ಕೂಡ, ಟ್ರೈ ಮಾಡಿ ಮಾಡಿಬಿಟ್ಟು ಹೇಳಿ ನನಗೂ ಆಯಿತಾ. ನೋಡಿ ಉಪ್ಪಿಟ್ಟು ಮಸಾಲೆ ಇದ್ದರೆ ಹಾಕ್ಕೊಳ್ಳಿ ನೀವು, ಇಲ್ಲ ಅಂದರೆ ಪರವಾಗಿಲ್ಲ. ನಾನು ಇತ್ತು ಹಾಕಿದ್ದೀನಿ, ಇಲ್ಲ ಅಂದ್ರೇನು ಪರವಾಗಿಲ್ಲ, ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ, ನಡೀತೆ. ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು ಅದಕ್ಕೆ. ನಿಮ್ಗೆ ಎಷ್ಟು ರವೆ ತೊಗೊಂಡಿರ್ತೀರ ಅದಕ್ಕೆ ತಕ್ಕಷ್ಟು ಸ್ವಲ್ಪ ನೀರು ಹಾಕಿ, ನೀರು ಕುದಿಯುವವರೆಗೂ ಬಿಡಿ ಸ್ವಲ್ಪ ಆಯಿತಾ. ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ, ಟೇಸ್ಟ್ ನೋಡಿಕೊಂಡು. ನೀರು ಕಾಯ್ದ ನಂತರ ರವೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. ಗ್ಯಾಸ್ ಸ್ವಲ್ಪ ಸಣ್ಣ ಇಡಬೇಕು ಅಂದ್ರೆ ಚೆನ್ನಾಗಿ ಆಗುತ್ತೆ, ಇಲ್ಲ ಅಂದರೆ ಗಂಟಾಗಿಬಿಡುತ್ತೆ ಒಳಗಡೆ. ಸಣ್ಣ ರವೆ ಅಲ್ವಾ ಇದು, ದಪ್ಪ ರವೆ ಅಂದರೆ ಓಕೆ ಪರವಾಗಿಲ್ಲ, ಸಣ್ಣ ರವೆ ಗಂಟಾಗುತ್ತೆ. ಸಣ್ಣ ಇಟ್ಕೊಂಡು ಜಾಸ್ತಿ ಹೊತ್ತು ಸ್ವಲ್ಪ ಮಿಕ್ಸ್ ಮಾಡಬೇಕು ಸರಿಯಾಗಿ. ಮಸ್ತ್ ಟೇಸ್ಟಿಯಾಗಿ ಬರುತ್ತೆ ಬ ಬಿಡುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ನೀವು ಮನೆಯಲ್ಲಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮತ್ತು ನಿಮಗೆ ಬೇಕು ಅಂದರೆ ಕೊತ್ತಂಬರಿ ಹಾಕ್ಕೋಬೋದು, ಕೊತ್ತಂಬರಿ ಹಾಕಿದರೆ ಕೂಡ ಟೇಸ್ಟ್ ಬರುತ್ತೆ. ಮೇಲ್ಗಡೆ ಹಾಕಬೇಕು, ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ. ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಸ್ವಲ್ಪ ಎಲ್ಲನೂ ನೀರು ಅದ್ರ ಮೇಲೆ ಹೋದ್ಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕಿ ಮೇಲೆ ಮುಚ್ಚಿಬಿಡ್ಬೇಕು. ಏನಾದರೂ ಮುಚ್ಚಿದರೆ ಸ್ವಲ್ಪ ಚೆನ್ನಾಗಿ ಆಗುತ್ತೆ. ಒಂದು ಐದು ನಿಮಿಷ ಆದರೂ ಅಟ್ಲೀಸ್ಟ್ ಮುಚ್ಚಿ ಹಾಗೆ ಬಿಟ್ಬಿಡಬೇಕು. ಪ್ಲೇಟ್ ಮುಚ್ಚಿಟ್ಬಿಡಿ.
ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ತೆಗೀರಿ. ತೆಗೆದಾದಮೇಲೆ ನೋಡಿ ಈ ಥರ ಬರುತ್ತೆ. ಪ್ಲೇಟಿಗೆ ಹಾಕಿದ್ದೀನಿ. ಇದ್ರ ಜೊತೆ ಸೇವ್ ಹಚ್ಕೊಂಡು ತಿಂದರೆ ಮಸ್ತಾಗಿ ಬರುತ್ತೆ. ಓಕೆ, ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.